ಹಾಯ್ ಗೈಸ್, ನಮಸ್ಕಾರ and welcome back to my channel. So ನನ್ನ ಪ್ರೀವಿಯಸ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿರ್ತೀರ ನೀವು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನಮ್ಮ ಅತ್ತೆ ಕಾಶಿಗೆ ಹೋಗಿದ್ದನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಕಾಶಿಗೆ ಅವರು ಹೊರಟ ಮೇಲೆ ಮತ್ತೆ ನಾವು ನೆಕ್ಸ್ಟ್ ಡೇ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಮನೆಗೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ಕಸ ಗುಡಿಸಿ ನೀಟಾಗಿ ಈ ಥರ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಪ್ರತಿದಿನ ನಮ್ಮ ಅತ್ತೆ ಇದನ್ನ ಫಾಲೋ ಮಾಡ್ತಾರೆ. ಸೊ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಹೇಳೋಷ್ಟರಲ್ಲಿ ಸ್ವಲ್ಪ ಸೆವೆನ್ ಥರ್ಟಿ ಆಗಿತ್ತು, because ನಾನು ಅಷ್ಟು ಬೇಗ ತೀರ ಮಟ್ಟ ಲೈಕ್ ಸಿಕ್ಸ್ ಓ ಕ್ಲಾಕ್ ಎಲ್ಲ ಎದ್ದೇಳೋದು ಕಷ್ಟ ಆಗುತ್ತೆ, ರಾತ್ರಿ ಮಲಗೋದೇ ಲೇಟ್ ಆಗುತ್ತೆ, ಅದು ಇದು ಕೆಲಸ ಮಕ್ಕಳು ಅಂತ ಹೇಳ್ಬಿಟ್ಟು. ಸೊ ಒಂದು ಸೆವೆನ್ ಸೆವೆನ್ ಥರ್ಟಿ ಹಾಗೆ ಎದ್ದೇಳ್ತೀನಿ. ಆ್ಯಂಡ್ ಎದ್ದಾದಮೇಲೆ ಮತ್ತೆ ಹೊರಗಡೆ ಬಂದು ಎಲ್ಲ ನೀಟಾಗಿ ಗುಡಿಸಿ ಹೊರಿಸಿ ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ಸೊ ರಂಗೋಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಈ ರೀತಿಯಾಗಿ ಇವತ್ತಿನ ರಂಗೋಲಿ. ತುಂಬ ಜನ ನನ್ನ ರಂಗೋಲಿನ ಇಷ್ಟಪಡ್ತೀರಾ, ಗೊತ್ತಿಲ್ಲ ಹೇಗೆ ಅಂತ, but thank you so much. ತುಂಬ ಕಾಮೆಂಟ್ಸ್ ಬರುತ್ತೆ, ಚೆನ್ನಾಗಿ ಹಾಕ್ತೀರಾ ನೀವು ರಂಗೋಲಿ ಸುಪ್ರಿಯಾ ಅಂತ. ನಾನು ನಿಜ ಹೇಳ್ತೀನಿ, ಆನ್ ಸ್ಪಾಟ್ ತಲೆಗೆ ಯಾವ್ದು ಓಡುತ್ತೋ ಹಾಗಾಗಿ ಎಳೆದು ಬಿಡೋದು ಗೆರೆನ, ಅದು ಸರಿ ಬರುತ್ತೋ ತಪ್ಪು ಬರುತ್ತೋ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ನಮ್ಮಮ್ಮ, ನಮ್ಮ ಬಾಂಬೆ ಅಮ್ಮ ಎಲ್ಲ ರಂಗೋಲಿ ಹಾಕ್ತಿದ್ದನ್ನ ನೋಡಿದ್ದೀನಲ್ವ, ಸೊ ಅದರಿಂದ ಪ್ರಾಬ್ಲಿ ಆ ಇಂಟ್ರೆಸ್ಟ್ ಒಂದು ಸ್ವಲ್ಪ ಇದೆ ಅನ್ಬೋದು.
ಆ ಒಂದ್ ಹತ್ತು ಹನ್ನೆರಡು ವರ್ಷ ಆದ್ರೂ ಹೊಸ ತರ ಇಟ್ಕೊಂಡೈತೆ ನಮ್ಮ ಅಮ್ಮ ನಮ್ಮಮ್ಮ.
ಹ್ಞೂ ನಿನ್ನ ಮಕ್ಕಳು ಬಂದು ಒಂದೇ ದಿನಕ್ಕೆ
ಅದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹ್ಮ್ ನೀನ್ ತಂದ್ಬಿಟ್ಟಿದಲ್ಲ, ಅದಕ್ಕೆ ಕ್ವಾಲಿಟಿ ಚೆನ್ನಾಗಿದೆ.
ನೋಡು, ನಾನ್ ತಗೊಂಡ್ ಬಂದಿರೋದು ಇದು ಎಷ್ಟು ಚೆನ್ನಾಗಿದೆ ಇದು. ನೀನ್ ತಗೊಂಬಂದಿದ್ದು ಮನೆಗೆ ಯಾವ್ದು ಸೊಳ್ಳೆ ಪರ್ದನ.
ರೀ, ಅದು ಆನ್ಲೈನಲ್ಲಿ ತಗೊಂಡಿರೋದು, ಅದು ಗೊತ್ತಾಗಿಲ್ಲ ನನಗೆ. ಅಲ್ಲಿ ನೀಟಾಗಿ ಹಾಕೋ.
ಇದು ಹತ್ತು ಹನ್ನೆರಡು ವರ್ಷ ಆದ್ರೂ ಎಷ್ಟು ಚೆನ್ನಾಗಿದೆ. ಮೂರುವರೆ ಸಾವಿರ ಕೊಟ್ಟು ತಂದಿದ್ದಾಗ.
ಎಷ್ಟು?
ಮೂರುವರೆ.
ಅವಾಗ್ಲೂ ಮೂರುವರೆ ಸಾವಿರ.
ಹ್ಮ್.
ನಾನ್ ತಂದ್ ತಂದಿರೋದು ಎಷ್ಟು ಹೇಳು, ಎಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಅದು.
ಹಾ?
ಚೀಪು.
ಅದಕ್ಕೆ ಸೊಳ್ಳೆ ಸೊಳ್ಳೆ ಇದು ಅದಕ್ಕೆ ಸೊಳ್ಳೆ ಪರ್ದೆ ಇದ್ದಂಗೆ ಅದು.
ಇಲ್ಲಿದದು ಇಲ್ಲಿದು. ಅಪ್ಪ ಎಲ್ಲ ಎತ್ತಾಕಪ್ಪ, ನಿನ್ನ ಮಕ್ಕಳು ಮಾಡಿರೋದು. ನಾನು ತಿಂಡಿ ಮಾಡ್ತೀನಿ. Okay guys, welcome back. So ಬೆಳಗ್ಗೆ ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ರಿಂಗ್ ಲೈಟ್, because ಇಲ್ಲಿ ಏನು ಗೊತ್ತಾ, ನಮ್ಮ ಮಂಡ್ಯದಲ್ಲಿ ಅಪೋಸಿಟಲ್ಲಿ ತುಂಬ ಜಾಸ್ತಿ ಬೆಳಕು ಬರುತ್ತೆ, ಈ ಕಡೆಯಿಂದ ಕತ್ಲೆ. ಸೊ ಅದೊಂಥರ ಚೆನ್ನಾಗಿ ಅನ್ಸಲ್ಲ. ಸೊ ಅದಕ್ಕೆ ರಿಂಗ್ ಲೈಟ್ನ ತೊಗೊಂಬಂದಿರ್ತೀನಿ ಇಲ್ಲಿಗೆ ಬಂದಾಗ. ಆ್ಯಂಡ್ ಇವಾಗ ತಿಂಡಿ ಮಾಡಬೇಕು, ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಅಂದರೆ ಮನೆಯಿಂದ ಹೊರಗಡೆ ಕಾಂಪೌಂಡು ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಗುಡಿಸಿ ತೊಳೆದು ರಂಗೋಲಿ ಎಲ್ಲ ಹಾಕಿದ್ದಾಯ್ತು. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ. ಸೊ ನಾನು ಟೊಮ್ಯಾಟೊ ಬಾತ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇದು ತಲೆಗೆ ಮೆಹಂದಿ ಹಚ್ಕೊಂಡಿದ್ದೆ, ರಾತ್ರಿನೇ ಹಚ್ಚಿದೆ. ಫಸ್ಟ್ ಆಫ್ ಆಲ್ ಇದನ್ನ ಯಾರು ಫಾಲೋ ಮಾಡಬೇಡಿ, ರಾತ್ರಿ ಹಚ್ಕೊಂಡು ಮಲಗಬಾರ್ದು, ಒಳ್ಳೇದಲ್ಲ. ಬಟ್ ನಾನು ಎಂತಕ್ಕೆ ಹಚ್ಕೊಂಡೆ ಅಂತಂದರೆ ನಂಗೆ ಇವತ್ತು ಒಂದು ಸ್ವಲ್ಪ ಹೊರಗಡೆ ಹೋಗೋದಿದೆ. ಸೊ ಅದೊಂದು ತುಂಬ ಜಾಸ್ತಿ ಒಂಥರ ಅನಿಸ್ತಾ ಇತ್ತು. ಸೊ ರಾತ್ರಿ ತರಿಸಿ ಅವಾಗ ಒಂದು ತ್ರೀ ಅವರ್ಸ್ ಕಲಸಿಟ್ಟು ಅದಾದಮೇಲೆ ಹಚ್ಚಿರೋದು. ಇದ್ರದ್ದು ಪ್ರಾಸೆಸ್ ನಾನು ತುಂಬ ಸತಿ ತೋರಿಸಿದ್ದೀನಿ, ನಾನು ಹೇಗೆ ಹಚ್ತೀನಿ ಏನು ಅಂತೆಲ್ಲ. ಸೊ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಹಚ್ಕೊಂಡಿದ್ದೀನಿ ಇಷ್ಟೇ. ಜಾಸ್ತಿ ಫುಲ್ ತಲೆಗೆಲ್ಲ ಹಚ್ಚಲ್ಲ ನಾನು, ಜಸ್ಟ್ ಇಲ್ಲೊಂದು ಇಷ್ಟು ಪಾರ್ಟ್ ಇದೆ, ಒಂದಿಷ್ಟು ಪಾರ್ಟಿಗೆ ಮಾತ್ರ ಹಚ್ಚೋದು. ಆ್ಯಂಡ್ ಇದು ಸುಮ್ಮನೆ ಮೇಲ್ಮೇಲೆ ಹಿಂಗೆ ಸವರಿದ್ದೀನಿ ಅಷ್ಟೇ. ಓಕೆ ಗೈಸ್, ಸೊ ಆಯಿತು ಸ್ನಾನ ಎಲ್ಲ. ಆ್ಯಂಡ್ ಇದು ಸುಮಾರಾಗಿ ಬಂದಿದೆ. ಆ್ಯಕ್ಚುಲಿ ಇದು ಪುನೀತ್ ನುಪೂರ್ ತಂದ್ಬಿಟ್ಟಿದ್ರು, ನುಪೂರ್ ಹಿನ. ನನಗೆ ಬಂದು ಅದು ಪ್ಯೂರ್ ಹಿನಾದ್ ಬರುತ್ತಲ್ಲ ಪ್ಯಾಕೆಟ್, ಅದನ್ನು ನಾನು ಯಾವಾಗಲೂ ಹಚ್ತಾ ಇದ್ದಿದ್ದು. ಇದು ಈ ಕಲರ್ ಇದೆ, ಒಂಥರ ಆರೆಂಜಿಶ್ ಆರೆಂಜ್ ಫೀಲ್ ಆಗ್ತಿದೆ. ಓಕೆ, ಸೊ ಬನ್ನಿ ಬೇಗ ಬೇಗ ರೆಡಿ ಆಗೋಣ, ಲೇಟ್ ಆಗ್ತಿದೆ. ಮಕ್ಕಳಿಬ್ರು ರೆಡಿ ಆಗಿದ್ದಾರೆ, ನಾವು ರೆಡಿ ಆಗೋದಷ್ಟೇ. ಕೃತಿಕಾ ಕಾಲ್. ಓಕೆ, ಸೊ ಬೇಗ ಬೇಗ ಇವಾಗ ರೆಡಿ ಆಗಿಬಿಡ್ತೀನಿ. ನನ್ನ ಖಜಾನೆ ಇಲ್ಲಿದೆ. Never start your day without serum. ನಿಜವಾಗ್ಲೂ ಹೇಳ್ತೀನಿ, ಸೀರಮ್ ಅಷ್ಟು ಒಳ್ಳೆಯದು ಬಳಸೋದು ಫೇಸ್ಗೆ. ಸೊ ನನಗಂತೂ ತುಂಬಾ ಜಾಸ್ತಿ ಇಷ್ಟ. ಫೇಸ್ ವಾಶ್ ಮಾಡಿದಾಗೆಲ್ಲ ಸೀರಮ್ ಹಚ್ಕೋಬೇಕು ಅನ್ಸುತ್ತೆ. Next moisturiser. And ತುಂಬ ಜನ ನಂದು ಇದು ಟಿಂಟೆಡ್ ಮಾಯ್ಶ್ಚರೈಸರ್ ಯಾವುದು ಅಂತ ಕೇಳ್ತಾ ಇರ್ತೀರಾ. ಸೊ ಇದು ನಾನು ಯೂಸ್ ಮಾಡೋದು ಫೇಸಸ್ ಕ್ಯಾನಡಾದು peaches and cream tinted moisturiser. ಸಖತ್ತಾಗಿದೆ, ನನಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಆ್ಯಂಡ್ you actually ಇದು ಬಂದಿದ್ದು ಕೊಲ್ಯಾಬ್ರೇಷನ್ಗೆ ಆಯಿತಾ, ಬಟ್ ಇದನ್ನ ಯೂಸ್ ಮಾಡಿ ಮಾಡಿ ಸಕ್ಕತ್ತಾಗಿ ಅನಿಸ್ತು. ಫೈನಲಿ ಖಾಲಿ ಕೊಲ್ಯಾಬ್ರೇಷನ್ಗೆ ಬಂದಿದ್ದು ಖಾಲಿ ಆದಮೇಲೆ ಇದನ್ನು ಮತ್ತೆ ಬೈ ಮಾಡಿದೆ ನಾನು.
ಸೊ ಇವಾಗ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಮಾಯ್ಶ್ಚರೈಸರ್ ಲಿಟ್ರಲಿ ತುಂಬ ಚೆನ್ನಾಗಿ ಒಂಥರ ಫೌಂಡೇಶನ್ ಥರನೂ ವರ್ಕ್ ಆಗುತ್ತೆ ನಿಮಗೆ, ಮತ್ತು ಒಂದು ಒಳ್ಳೆ ಮಾಯ್ಶ್ಚರೈಸರ್ ಥರನೂ ಇರುತ್ತೆ. ಸೊ ಅದಕ್ಕೆ ಇದನ್ನ ಟಿಂಟೆಡ್ ಮಾಯ್ಶ್ಚರೈಸರ್ ಅಂತ ಕರೆಯೋದು. ಆ್ಯಂಡ್ ಲಾಸ್ಟಲ್ಲಿ ಸ್ವಲ್ಪ ಲಿಪ್ ಲೈನರ್, ಒಂದು ಸ್ವಲ್ಪ I liner ಎಲ್ಲ ಹಚ್ಕೊಂಡು, ಲಿಪ್ ಲೈನರ್ ಜೊತೆಗೆ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಲೈಟಾಗಿ ಬ್ಲಷ್ ಆ್ಯಂಡ್ ಬಿಂದಿ ಅಷ್ಟೇ. ಇಷ್ಟೇ ಸಿಂಪಲಾಗಿ ರೆಡಿ ಆಗಿದ್ದು. ತುಂಬ ಬೇಸಿಕ್ ರೆಡಿ ಆಗೋದಂದರೆ ಈ ರೀತಿಯಾಗಿ ಆಗ್ಬೋದು.
Bangles bangle Bangari bangle Bangari bangle. Okay guys, so finally ready ಆದೆ. ಇಷ್ಟೇ, ಒಂದು ಕ್ಲಿಪ್ ಹಾಕೊಬಿಟ್ರೆ ಮುಗೀತು. ಆ್ಯಂಡ್ ಇದು ಬಂದು ನನ್ನ complete outfit outfit check. So ಇದು ಇದು ಬಂದು ನಾನು ಲೈಫ್ ಸ್ಟೈಲಿಂದ ಪರ್ಚೇಸ್ ಮಾಡಿದ್ದು. ಲಿಂಕ್ ಕೇಳ್ತೀರಾ, ಬಟ್ ಲಿಂಕ್ ಕೊಡೋಕ್ಕಾಗಲ್ಲ because ಇದು ನಾನು ಆಫ್ಲೈನ್ ಲೈ ಒಂದು ಮಾಲಲ್ಲಿ ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಪಾರ್ಟಿ ವೇರ್ ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಆ್ಯಂಡ್ ಬನ್ನಿ ಇವಾಗ ಹೊರಡೋಣ. ಲೇಟ್ ಆಗ್ತಿದೆ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಬೇಗ ಬೇಗ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬರೋಣ. ಆ್ಯಂಡ್ ಪುನೀತ್ ನನ್ನ ಫೇವ್ರೇಟ್ ಶರ್ಟ್ ಹಾಕೊಂಡವ್ರೆ, ತೋರಿಸ್ರಿ ನಿನ್ನ ನನ್ನ ಫೇವ್ರೇಟ್ ಶರ್ಟು, ನಂಗೆ ಸಖತ್ ಇಷ್ಟ ಆಯಿತು. ಬಾಯ್. ಓಕೆ ಗಾಯ್ಸ್, ಹೋಗಿ ಬಂದ್ವಿ, ಇವಾಗ ಜಸ್ಟ್ ಬಂದ್ವಿ, ಕುತ್ಕೊಂಡಿದ್ದೀರಿ. ಬಂದು ಸಿಂಬಾ ಮಲ್ಕೊಂಬಿಟ್ಟ ಕಾರಲ್ಲೇ. ಸೊ ನಾನು ಮಲಗಿಸ್ಬಿಟ್ಟು ಕೂತಿದ್ದೀನಿ. ಆ್ಯಂಡ್ I know ಅಲ್ಲೇನು ರೆಕಾರ್ಡ್ ಮಾಡಲಿಲ್ಲ ನಾನು, because ನನಗೆ ಅನ್ಕಂಫರ್ಟೇಬಲ್ ಫೀಲ್ ಮಾಡಿಸೋದು ಇಷ್ಟ ಇರಲಿಲ್ಲ. ಸೊ ಅದಕ್ಕೇನೆ, because ತುಂಬ ಜನ ಕ್ಯಾಮ್ರಾ ಫ್ರೆಂಡ್ಲಿ ಅಥವಾ ಅವ್ರಿಗೆ ಇಷ್ಟ ಇರಲ್ಲ. ಸೊ ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಅಲ್ಲೇನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಸೊ ಏನು ಫಂಕ್ಷನ್ ಅಂತ ಅಂದರೆ, ಫಂಕ್ಷನ್ ಇನ್ the sense ಅದು ಓಪನಿಂಗ್, ಡೆಂಟಲ್ ಕ್ಲಿನಿಕ್ ಓಪನ್ ಆಗ್ತಿದೆ ಇಲ್ಲಿ ಹೊಸದಾಗಿ ಅವ್ರದ್ದು. ಸೊ ಕೃತಿಕ್ ಅವ್ರ ಕಸಿನ್ದೇನೆ. ಸೊ ಅದಕ್ಕೆ ಹೋಗಿದ್ವಿ. ಆ್ಯಂಡ್ ಪೂಜೆ ಎಲ್ಲನೂ ಕೂಡ ಆಲ್ಮೋಸ್ಟ್ ಆಗಿತ್ತು, ಇನ್ನೇ ನಾವು ಎಂಡಲ್ಲಿ ಹೋಗಿದ್ದು. ಸೊ ಎಸ್, ಇವಾಗ ಹೋಗಿ ಬಂದ್ವಿ. ಆ್ಯಂಡ್ ಇವಾಗ ನಾನು ಅಡುಗೆ ಮಾಡಬೇಕು. ಏನು ಮಾಡೋದು ಸಾಂಬಾರು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ತಲೆ ಓಡ್ತಾ ಇಲ್ಲ ನನಗೆ. ಪುನೀತಿಂಗೆ ಹಂಗೆ ಹೋಗಿ ಬರ್ತಾ ತರಕಾರಿ ತೊಗೊಬರೋಣ ಅಂತ ಹೇಳಿದೆ, ಬಟ್ ಅವರು ಆಫೀಸ್ ಇದೆ, ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಬೇಗನೆ ಬಂದುಬಿಟ್ರು. ಏನು ಗೊತ್ತಾ, ಈ ಟೈಮಲ್ಲಿ ನನಗೆ ನಿಜವಾಗ್ಲೂ ಅನಿಸುತ್ತೆ ನಾವು ಬ್ಯಾಂಗ್ಳೂರಲ್ಲಿ ಇರಬೇಕಿತ್ತು ಅಂತ. Because ನಂಗೆ ಏನೇ ಬೇಕು ಅಂದ್ರೆ ನಾನು ಟೆನ್ಷನೇ ತೊಗೋತಿಲ್ಲ, ಎಲ್ಲ ಮನೆ ಹತ್ರನೇ ಇತ್ತು, ಅಲ್ಲೇ ನಡ್ಕೊಂಡು ಹೋಗ್ಬಿಟ್ಟು ತಂದುಬಿಡ್ತಿದ್ದೆ. ಅದು ಇಲ್ಲ ಅಂದರೆ ಸುಮ್ಮನೆ ಆರ್ಡರ್, ಫ್ಲಿಪ್ಕಾರ್ಟ್, ಬ್ಲಿಂಕಿಟ್ ಏನಾದರೂ ಒಂದು ಆರ್ಡರ್ ಮಾಡಿಬಿಟ್ರೆ ಎಲ್ಲನೂ ಬಂದ್ಬಿಡ್ತಿತ್ತು. ಸೊ ಈ ಒಂದು ವಿಷಯಕ್ಕೆ ನನಗೆ ತಲೆಗೆಟ್ಟೋಗುತ್ತೆ. Because ಏನೇ ಬೇಕು ಅಂದರೆ ನಮ್ಗೆ ಇವಾಗ ಬೆಂಗಳೂರಲ್ಲಿದ್ದು ಅಭ್ಯಾಸ ಆಗಿಬಿಟ್ಟಿದೆ, ಏನೇ ಬೇಕು ಅಂದರೂ ಪಟ್ಟಂತ ಆರ್ಡರ್ ಮಾಡ್ಕೊಂಡ್ಬಿಡ್ತೀವಿ, ಅದು ಐದು ಹತ್ತು ನಿಮಿಷದಲ್ಲಿ ಬಂದೇ ಬಿಡುತ್ತೆ. ಬಟ್ ಇಲ್ಲಿ ಅಂದರೆ ಪ್ರತಿಯೊಂದಕ್ಕೂ ಹೋಗಬೇಕು, ಹುಡುಕಬೇಕು, ಸೊ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಬನ್ನಿ ಇವಾಗ ಹೋಗ್ಬಿಟ್ಟು ನಾನು ಕೂಡ ಚೇಂಜ್ ಮಾಡಿಕೊಂಡು ಅಡುಗೆ ಪ್ರಿಪರೇಷನ್ ಮಾಡಬೇಕು. ಸೊ ಬೇಗ ಬೇಗ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ನನಗೆ ಮೆಹಂದಿ ಕಲರ್ ನಿಮ್ಗೆ ಹೇಗೆ ಅನ್ನಿಸ್ತಿದೆ? ಲೈಕ್ ನನ್ನ ಹಳೆ ಮೆಹಂದಿ ಕಲರ್ ಒಂಥರ ಚೆನ್ನಾಗಿತ್ತಲ್ಲ, ಒಂದು ಸ್ವಲ್ಪ ಡಾರ್ಕ್ ಆಗಿ ಬರೋದು, ಒಂಥರ ಮರೂನಿಶ್ ಥರ ಬರೋದು, ಒಂಥರ ಆರೆಂಜಿಶ್ ಥರ ಬಂದಿದೆ. Something is better than nothing ಅನ್ನೋ ಥರ ಹಾಕ್ಕೊಂಡಿದ್ದೀನಿ.
ಸೊ ಇದು ಬಂದು ನನ್ನ ಕಂಪ್ಲೀಟ್ ಔಟ್ಫಿಟ್. ನಿಜ ಹೇಳ್ತೀನಿ, ಲಿಂಕ್ ಇಲ್ಲ, ಲಿಂಕ್ ಇದ್ದರೆ ನಾನು ಶೇರ್ ಮಾಡ್ತಿದ್ದೆ, because ಅಷ್ಟು ಸಖತ್ತಾಗಿದೆ ಔಟ್ಫಿಟ್ ಮಾತ್ರ. ತುಂಬ ಒಂಥರ ಕಂಫರ್ಟೇಬಲ್ ಅಂತ ಅನಿಸುತ್ತೆ ಆ್ಯಂಡ್ ತುಂಬ ಹೆವಿನೂ ಕೂಡ ಅನಿಸಿಲ್ಲ, ಹಾಗೂ ಕ್ವಾಲಿಟಿ ಸಖತ್ತಾಗಿದೆ ಬಟ್ಟೆದು. ಸೊ ಇದು ಬಂದು ನಾನು ಲೈಫ್ ಸ್ಟೈಲಲ್ಲಿ ತೊಗೊಂಡಿದ್ದೆ, ನಾನು ಆಗಲೇ ಹೇಳಿದೆ ಅನಿಸುತ್ತೆ. ಆ್ಯಂಡ್ ಎಸ್, ಈ ರೀತಿಯಾಗಿ ಕಲರ್ ನನಗೆ ಜಾಸ್ತಿ ಇಷ್ಟ ಆಯಿತು, because ಅದೊಂಥರ ಪೇಸ್ಟಲ್ ಕಲರಲ್ಲಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಲೈಕ್ ಫಂಕ್ಷನ್ಗೆಲ್ಲ ಹೋಗಿ ಬಂದಮೇಲೂ ಕೂಡ ಮತ್ತೆ ಔಟ್ಫಿಟ್ ಚೆಕ್ ಮಾಡ್ಕೋತಾ ಇದ್ದೀನಿ ನಾನು, ದುಪ್ಪಟ್ಟನ ಯಾವ ರೀತಿಯಾಗಿ ಪೇರ್ ಮಾಡ್ಕೋಬೋದು ಹಾಗೆ ಹೀಗೆ ಅಂದ್ಕೊಂಡೆಲ್ಲ. ಮತ್ತೆ ಇನ್ನೊಂದು ಸತಿ ಹಾಕಿದಾಗ ಚೆನ್ನಾಗಿ ಇನ್ನೂ ಈ ಥರ ಪೇರ್ ಮಾಡ್ಕೋಬೇಕು ಅಂತ ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳು ಇದೇ ಥರ ಮಾಡ್ತಾರೆ ಅನ್ಕೋತೀನಿ. ಹಾಗೂ ಇವಾಗ ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ ವಾಷಿಂಗ್ ಮೆಷಿನಲ್ಲಿ, ಸೊ ಎಲ್ಲ ಒಣಗಾಕ್ತಾ ಇದ್ದೀನಿ. ಸೊ ಅಲ್ಲಿ ಫಂಕ್ಷನಿಂದ ಬಂದಮೇಲೆ ಒಂದು ಸ್ವಲ್ಪ ಅಡುಗೆ ಎಲ್ಲ ಕೂಡ ಮಾಡೋದಿತ್ತು, ಅಡುಗೆ ಮಾಡಿ ಊಟ ಮಾಡಿ ಇವಾಗ ನೆಕ್ಸ್ಟ್ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಅದಾದಮೇಲೆ ಹೋಗಿ ಕಿಚನ್ ಕ್ಲೀನ್ ಮಾಡಬೇಕು. ನಾನು ತುಂಬ ಡೀಟೇಲಾಗಿ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ, because ನಾನು ತುಂಬ ಡೀಟೇಲಾಗಿ ವ್ಲಾಗ್ ಮಾಡೋಕ್ಕೆ ಹೋದರೆ ಅಡುಗೆ ತಿಂಡಿ ಎಲ್ಲ ಲೇಟ್ ಆಗುತ್ತೆ. ಆ್ಯಂಡ್ ಲೈಕ್ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಮತ್ತು ವಯಸ್ಸಾಗಿರೋರಿದ್ದಾರೆ ಅಂದರೆ ಅವ್ರಿಗೆ ಟೈಮ್ ಟೈಮಿಗೆ ಊಟ ಎಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ತುಂಬ ತೀರಾ ಮಟ್ಟ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಎರಡು ಮೂರು ದಿನದ ವ್ಲಾಗ್ ಒಂದೇ ದಿವಸದಲ್ಲಿ ಹಾಕ್ತಾಯಿದ್ದೀನಿ, ಅದನ್ನು ಜಾಸ್ತಿ ಲೆಂದಿಯಾಗಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ.
Amma, let's take a picture.
Let's take a picture.
Wow. Amma, let's take a picture of all of this. You got it? You got it, Amma?
Yes ಮಗ್ನೆ.
ಹ್ಮ್
ಏನಿತ್ತು ರೀ ಇಲ್ಲಿ ಮುಂಚೆ?
ಹ್ಮ್ ಒಂದು ಮಿನಿ ಜೂ ಇತ್ತು ಆಗ.
ಏನಿತ್ತು ಇಲ್ಲಿ ಮುಂಚೆ? ಹ್ಮ್ ಝೂ.
ನಾವು ತುಂಬಾ ಚಿಕ್ಕ ಜೂ, ನಾವು ತುಂಬ ಮಂಡ್ಯದಲ್ಲಿ ಜೂನೇ. ಆಗ ನಾವು ತುಂಬಾ ಚಿಕ್ಕವರಿದ್ವಿ, ಅವಾಗ ಇಲ್ಲಿಗೆ ಬರ್ತಿದ್ವಿ. ಆಗ ತುಂಬಾ ಇಲ್ಲಿ ಡೀರ್ಸ್ ಇತ್ತು, ತುಂಬಾ ಒಂಥರ ಆ, ಒಂಥರ ಡೀರ್ ಟೈಪ್ಸ್ ಆ ಥರ ಅನಿಮಲ್ಸ್ ತುಂಬಾ ಬಿಟ್ಟಿದ್ರು ಇಲ್ಲಿ. ಆ, ಮತ್ತೆ ತುಂಬಾ ರ್ಯಾಬಿಟ್ಗಳು ಅದು ಇದು ಡೀರ್ ಮತ್ತೆ ಆ, ಬರೀ ಆ ಹ್ಮ್
ಅಂದ್ರೆ ಚಿಕ್ಕ ಪುಟ್ಟ ಅನಿಮಲ್ಸ್.
ತುಂಬಾ ಇತ್ತು ಹಾಗೆಲ್ಲ. ಮೊದಲು ಬರ್ತಾ ಇದ್ವಿ ನೋಡಕ್ಕಂತಾನೆ. ಬಟ್ ಆಮೇಲೆ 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 ಅದು ಆ, ಸ್ವಲ್ಪ ವರ್ಷಗಳಾದ್ಮೇಲೆ ಇಲ್ಲಿದ್ದೆಲ್ಲ ಶಿಫ್ಟ್ ಮಾಡ್ಬಿಟ್ಟೆಲ್ಲ ಮೈಸೂರು ಆ ಕಡೆ ಎಲ್ಲ ಶಿಫ್ಟ್ ಮಾಡ್ಬಿಟ್ರು ಇಲ್ಲಿ.
ಹ್ಮ್
ಬಟ್ ಈಗ್ಲೂ ಅದು ಒಂಥರ
ಆದ್ರೆ ಫುಲ್ ಇನ್ನು ಆ ಫಾರೆಸ್ಟ್ ಏರಿಯಾ ಎಲ್ಲ ಹಾಗೆ ಇದೆ ಅಲ್ಲ, ಫೆನ್ಸ್ ಎಲ್ಲ ಹಾಗೆ ಇದೆ ಇನ್ನು ಈ ಕಡೆನು.
ಹ್ಮ್ ಫೆನ್ಸ್ ಎಲ್ಲ ಹಂಗೆ ಇದೆ. ಹ್ಮ್
ಚೆನ್ನಾಗಿದೆ.
ಅನ್ಸುತ್ತೆ.
ಸಿಂಬ, ನೀನ್ ಏನ್ ಮಾಡ್ದೆ ಇವತ್ತು?
ಇವತ್ತು ಮಾಡಿದೆ.
ಸ್ವಿಮ್ಮಿಂಗ್ ಮಾಡ್ದ?
ಅಮ್ಮ
ಹ್ಮ್ ನೀನೇನ್ ಮಾಡ್ದೆ ಮಗ್ನೆ?
ಸ್ವಿಮ್ಮಿಂಗ್ ಮಾಡುತ್ತೆ.
ಆಮೇಲೆ?
ಆಮೇಲೆ ಮೀನ್ ಇಟ್ಕೊಳಕ್ ಹೋದ್ ನೋಡ್ವಿ. ಅಮ್ಮ ಎಲ್ಲಿ ಮೀನಿದೆ ಅಮ್ಮ?
ಹ್ಮ್
ಒಂದ್ ಫೋನ್ ಎಲ್ಲ ಫೋನ್ಸ್ ಚೆಕ್ ಮಾಡೋಣ. ಅದು ಒಂದ್ ಮೀನ್ ನೋಡ್ರೆ ಬೇಗ ಕಾಡಿಂದ ಎದ್ಬಿಟ್ಟು ಮೀನ್ ಇಟ್ಕೊಬ ಇಟ್ಕೊಬಂದ್
ಓಕೆ ಓಕೆ, ಹೋಗ್ಬಿಟ್ಟು ಇಟ್ಕೊಬಿಡಣ.
ಇಲ್ಲಿ
ಇಟ್ಕೊಂಡು ಅದ್ ಅದ್ರ ಅದ್ರ ಡ್ರೀಮ್ ಹೌಸ್ ಮಾಡೋಣ.
ಅಲ್ಲಿ ನೋಡಲ್ಲಿ ಸ್ನೇಕ್ಸ್.
ಉತ್ತ ಉತ್ತ.
ಊಟ ಹೋಗೊಂದೇನು ಬರಲ್ಲ, ಹಾಕೊಂಡು ಬರಲ್ಲ.
ಸೊ ಒಂದು ಸುಮ್ಮನೆ ಹಿಂಗೆ ಪುನೀತ್ ಮಕ್ಳಿಗೆ, ಇವ್ರಿಗೆ ಸ್ವಿಮ್ಮಿಂಗ್ ಮಾಡೋದಂದ್ರೆ ಸಖತ್ ಇಷ್ಟ. ಇಲ್ಲಿ ಚಾನಲ್ ನೀರು ಬಿಟ್ಟಿದ್ರು, ಸೊ ಅದಕ್ಕೆ ಚಿಕ್ಕದು ಒಂದು ಇದ್ರಲ್ಲಿ ಮಕ್ಳಿಗೆ ಆಟ ಆಡ್ಸಕ್ಕೆ ಅಂತ ಬಂದ್ವಿ. ಇವ್ನಿಗೆ ಆಲ್ರೆಡಿ ಶೀತ ಆಗೋಯ್ತು.
ನಂಗ್ ಚೀತ ಬಂದೇ ಇಲ್ಲ ಇನ್ನ.
ಬರುತ್ತೆ ಬರುತ್ತೆ, ನಿಂಗೂ ಬರುತ್ತೆ.
ನಂಗೆ ಹೌದು.
ನೀನು ಔಷಧಿ ಕುಡಿಬೇಕು ಮನೆಗೆ ಹೋಗಿ.
ಅಪ್ಪ ಹೌದು.
ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ. ನನ್ನ ಕಣ್ಣು ನೋಡ್ಬೋದು, ಒಂಥರ ಫುಲ್ ಇಲ್ಲೆಲ್ಲ ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ. ಗೊತ್ತಿಲ್ಲ ಇದು ಏನಂತ. ನನಗನ್ನಿಸ್ತದೆ ಪುನೀತ, ಇವಾಗ ನಾನು ಸರ್ಚ್ ಮಾಡಿದೆ, ವೈಟಮಿನ್ ಸಿದು ಇರ್ಬೋದು ಇದು. ನಾನು ಸೀರಮ್ ಹಚ್ಕೊಂತೀನಲ್ಲ, ಅದು ನನ್ನ ಕಣ್ಣತ್ರ ಕೆಲವೊಮ್ಮೆ ಅಪ್ಲೈ ಮಾಡ್ಬಿಡ್ತೀನಿ, ಅವಾಗ ಹಿಂಗಾಗುತ್ತೆ ಅಂತ ಅನ್ಸುತ್ತೆ. ಇಲ್ಲ I cosmetic cosmetic ಇಂದಾನು ಆಗ್ಬೋದು. ನಿನ್ನೆ ಹೊರಗಡೆ ಹೋಗಿದ್ರಿಂದ ನಾನು ಸ್ವಲ್ಪ I liner ಬರೀ ಅದು ಏನೋ ಏನು ಹೇಳ್ತಾರೆ ಅದನ್ನ, ಇದೇನೋ ಅಪ್ಲೈ ಮಾಡಿಲ್ಲ, I shadow ಏನೋ ಅಪ್ಲೈ ಮಾಡಿಲ್ಲ, ಜಸ್ಟ್ ಸುಮ್ಮನೆ ಒಂದು ಐಲೈನರ್ ಹಾಕಿದೆ. ಐಲೈನರ್ ಅಥವಾ ಸೀರಮ್ ಈ ಎರಡರಲ್ಲೊಂದು, ಅದರಿಂದ ಆಗ್ತಾ ಇದೆ. ಸೊ ಈ ಥರ ಕಣ್ಣು ನೋಡಿಲಿ ಕಾಣಿಸ್ತಾ ಇದೆಯಾ? ಈ ಅಪ್ಪರ್ ಲಿಡ್ ಫುಲ್ ಈ ಥರ ಊತ ಬಂದ್ಬಿಡುತ್ತೆ. ಕಣ್ಣು ಕಂಪ್ಲೀಟಾಗಿ ಹಿಂಗೆ ಓಪನ್ ಮಾಡೋಕ್ಕಾಗಲ್ಲ. ಇದು ಇಷ್ಟೇ, ಇದೇ ಹೈಯೆಸ್ಟ್ ನಾನು ಓಪನ್ ಮಾಡೋಕ್ಕಾಗೋದು, ಇನ್ನೂ ಜಾಸ್ತಿ ಓಪನ್ ಮಾಡೋಕ್ಕಾಗ್ತಾ ಇಲ್ಲ, ಹಿಂಗಾಗ್ತಿದೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಏನಮ್ಮ ನೋಡಮ್ಮ, ಅಮ್ಮ ಕಣ್ಣು ಹೆಂಗಾಗಿದೆ. ಹ್ಞೂ ಹಂಗೆ ಆಗ್ತಾ ಇದೆ ನೋಡಿ. ಏನ್ರಿ
ಇದೇನಿದ್ ನೋಡಿದು?
ಕೊಡಲಿ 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 ಒಳಗಡೆ ಕೊಡಲಿ ಒಳಗಡೆ ನಾನು
ಈ ಬಾ ಇಲ್ಲಿಗೆ.
ಕೊಡ್ರಿ ಇಲ್ಲಿ.
ನೋಡ್ತೀನಿ.
ಎರಡಾಗೋಯ್ತು, ಓ ಒಂದಾಗೋಯ್ತು.
ಅಮ್ಮ
ಲಕ್ಷಿ ಎಷ್ಟು ಸಖತ್ತಾಗಿದೆ ನೋಡಮ್ಮ ಇದು. ಟಿಂಗ್ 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 ಟಿಂಗ್.
ಅಮ್ಮ ನಾನ್ ಮಾಡ್ತೀನಿ, ಕೊಡಲಿ ಕೊಡಲಿ ಪ್ಲೀಸ್.
ಇರು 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 ಇರು. ಏನಿದು ಸಿಂಬಾ?
ಕಪ್ಪೆ ತರ.
ಬಾ.
ನೀರ್ ಮಾಡಕ್ಕಾಗಲ್ವಾ?
ಮಾಡು
ಏನ್ ಮಾಡಕ್ಕಾಗಲ್ಲ?
ಮಾಡು, ನೀರ್ ಮಾಡೋದಕ್ಕೆ ನೋಡ್ತೀನಿ, ಒದ್ದೆ ಮಾಡೋದು.
ತಗೋ, ಇಟ್ಕೋ ಇಟ್ಕೋ.
ಅಲ್ಲಿ ಹಾಕೊಡ್ತಮ್ಮ ತಗೋ. ಹ್ಮ್.
ಆಗಲ್ಲ.
ಮಾಡ್ ನೋಡು.
ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗಿನ್ನು ಇವ್ ಪುನಿ, ಇದು ಎಷ್ಟು ದಿವಸ ಆಗಿರುತ್ತೆ ಪುನಿ ನಾಟಿ ಮಾಡಿ? ನಾಟಿ ಮಾಡಿ ಎಷ್ಟು ದಿವಸ ಆಗಿರುತ್ತೆ?
ಹದಿನೈದು ದಿನ
ಅಷ್ಟೇನಾ? ಹದಿನೈದು ದಿವಸ ಆಗಿದೆ ಅಂತ ಅಷ್ಟೇ ಇದು ನಾಟಿ ಮಾಡಿ.
ಏನಮ್ಮ ಅಲ್ಲಿ ನೀರು ಹಾಕೊಡ್ತೀನಿ ಬಾಲಿಗೆ.
ಚೆನ್ನಾಗಿದೆಲ್ಲ ರೀ.
ಹ್ಮ್
ರೀ ಜೀವನದಲ್ಲಿ ಏನು ಮಾಡ್ತೀವೋ ಬಿಡ್ತೀವೋ, ಹಾಂ ಈ ಥರ ಒಂದು ಗದ್ದೆ ತಗೊಂಡು ಹಿಂಗೆಲ್ಲ ನಾಟಿ ಮಾಡೋಣ ರೀ,
ಹ್ಮ್ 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 ಅಯ್ಯಯ್ಯೋ.
ಆಯ್ತಾ?
ಹ್ಮ್ ನಡಿ ಅಲ್ಲಿ ಕಾಲ್ ತೊಳ್ಕೊಳ್ಳಿ.
ಪುನಿ ಇದ್ಯಾಕೆ ಹಿಂಗೆ ಒಟ್ಟಿಗೆ ಇಟ್ಬಿಟ್ಟವ್ರಲ್ಲ ಹಿಂಗೆ?
ಓ ಹಿಂಗೇನೆ ತಂದು ಹಿಂಗ್ ಇಡ್ತಾರೆ, ಅದರಲ್ಲಿ ಬಿಡಿಸ್ಕೊಂಡ್ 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 ನಾಟಿ ಮಾಡೋದು.
ಹಾಂ
ಫಸ್ಟ್ ತರ್ಬೇಕಾದ್ರೆ ಇದೇ ತರ ತರೋದು.
ಹೌದಾ?
ಲಕ್ಷ ಎಲ್ಲ ಹೋಗ್ಬರ್ ಬಾ ಈ ಕಡೆ.
ನಾನು ನಾಟಿ ಮಾಡ್ಲಾ? ಓಕೆ ಗೈಸ್, ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಾಟಿ ಮಾಡ್ತಾ ಇದ್ದೀನಿ. ಅಷ್ಟೇ ಚೆನ್ನಾಗಿ ಬೆಳೀಲಿ ಇವ್ರಿಗೆ, ಬೆಳೆ ಚೆನ್ನಾಗಿ ಬೆಳೀಲಿ.
ಆ್ಯಂಡ್ ಗೈಸ್, ಇದು ಬಂದು ನೆಕ್ಸ್ಟ್ ಡೇ. ಸೊ ಇವತ್ತು ನಾವು ಹೊರಡಬೇಕಿತ್ತು, ಆಲ್ರೆಡಿ ಬಂದು ಫೋರ್ ಡೇಸ್ ಆಗಿತ್ತು. ಸೊ ಅಪ್ಪಂಗೆ ಅದೇ ಹೋಗ್ಬಿಟ್ಟು ಬರ್ತೀವಿ ಅಪ್ಪ ಅಂತ ಹೇಳ್ತಾ ಇದ್ವಿ, ಹುಷಾರಾಗಿರಿ ಅಂತ ಎಲ್ಲ ಹೇಳಿ. And Sumanth on the way ಇದ್ದರು, ಸೊ ಅವ್ರು ಬರ್ತಾಯಿದ್ರು. ಬಟ್ ಪುನೀತ್ಗೆ ಲೈಕ್ ಒಂದು ಮೀಟಿಂಗ್ ಇತ್ತು. ಸೊ ಮೀಟಿಂಗ್ ಮುಂಚೆ ನಾವು ಬ್ಯಾಂಗ್ಳೂರು ಸೇರಬೇಕಿತ್ತು, ಅದಕ್ಕೆ ಸ್ವಲ್ಪ ಬೇಗನೆ ಹೊರಡಬೇಕಿತ್ತು. ಸೊ ಎಸ್, ಈ ರೀತಿಯಾಗಿ ಮ ಮಂಡ್ಯದಲ್ಲಿ ನಾಲ್ಕು ದಿನ ಕಳೆದ್ವಿ. ಬಟ್ ಏನಪ್ಪ ಅಂದರೆ ತುಂಬ ಡೀಟೇಲಾಗಿ ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ಅದಲ್ದಂತೆ ನಮ್ಮ ಮಾವನ ಆದಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಸೊ ಎಸ್, ಈ ರೀತಿಯಾಗಿತ್ತು.
ಅಳ್ಬಾರ್ದು, ಹೋಗ್ಬರ್ತೀವಿ ಆಯ್ತಾ? ಹುಷಾರು. ಸುಮಂತ ಬರ್ತಾರೆ ಇನ್ನೇನು ಊಟ ತಗೊಂಡು ಊಟ ಮಾಡಿ. ಹಾಂ ಬರೋದಾ? ಬಾಯ್. ಹೇಳ್ರಿ ಎಲ್ಲ ಅಪ್ಪಂಗೆ ಹೇಳ್ದಾ?
ಹೇಳ್ದೆ ಹುಷಾರ್ ಕಣ ಅಣ್ಣ, ಇದು ಲೆಟ್ರಿನ್ ಬಂದ್ರೆ ಹೇಳು ಸುಮಂತ್ ಹಿಂಗೆ ಹೋಗ್ತೀನಂತ. ಹಾ ಆಯ್ತಾ, ಊಟ ಕರೆಕ್ಟಾಗಿ ಮಾಡು.
ಆಯ್ತಾ?
ಹಾ ಆಯ್ತು, ಹುಷಾರು, ಬತ್ತಿ ಬಿಡೋ ಮೇಲೆ ನಾವು ಮತ್ತೆ. ಹಾ ಹ್ಮ್ ಹುಷಾರು. ಹ್ಮ್.
ಬರದೇನಪ್ಪ? ಬಾಯ್. ಗೈಸ್, ಸೊ ಆಯಿತು ಕೆಲಸ ಎಲ್ಲ ಫುಲ್ಲು ಕ್ಲೀನ್ ಕ್ಲೀನ್ ಮನೆ ಮಿಂಚಿಂಗ್ ಮಿಂಚಿಂಗ್ ನೋಡ್ಬೋದು ಅಮ್ಮ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ನಾವು. ಇವಾಗ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಅಪ್ಪ ಇನ್ನೂ ಅಮ್ಮ ಇನ್ನೂ ಬರೋದು ಒನ್ ವೀಕ್ ಆಗುತ್ತೆ, ಅಂದರೆ ಸ್ಯಾಟರ್ಡೆ ಬರೋದು. ಸೊ ಇವತ್ತು ಒಂದು ಸಂಡೇ, ನೆಕ್ಸ್ಟ್ ಸ್ಯಾಟರ್ಡೆ ಬರೋದು, ಕಮಿಂಗ್ ಸ್ಯಾಟರ್ಡೆ. ಸೊ ಶಾರದಾಕ್ಕ ಅವ್ರು ಬರ್ತಾರೆ, ಅವರು ಇವತ್ತು ರಾತ್ರಿ ಅಷ್ಟರಲ್ಲಿ ಬರ್ತಾರೆ. ಸೊ ಇನ್ನು ಮುಂದೆ ಶಾರದಾ ಕೈಲಿರ್ತಾರೆ. ನಾನು ನಾನೊಂದು ಫೋರ್ ಡೇಸ್ ಇದ್ದೆ, because ನಾಳೆಯಿಂದ ಪುನೀತ್ಗೆ ಆಫೀಸ್ ಇದೆ. ಹೇಮಂತ್ ಅಣ್ಣಂಗೆ ಅಂದರೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವರು ಇಲ್ಲಿರ್ತಾರೆ. ಸೊ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡ್ಕೊಂಡಿದ್ದೀವಿ. Because ಅಪ್ಪಂಗೆ ಏನಪ್ಪ ಅಂದರೆ ಅವರು ಟ್ರಾವೆಲ್ ಮಾಡೋಕ್ಕಾಗಲ್ಲ, ಸೊ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದರಿಂದ ನಾವೇನೇ ಇಲ್ಲೇ ಬಂದು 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 ಇರ್ ಇದ್ಕೊಂಡು ನೋಡ್ಕೊತಾ ಇದ್ದೀವಿ. ಸೊ ಎಸ್, ಬನ್ನಿ ಇವಾಗ ಹೊರಡೋಣ ಬ್ಯಾಕ್ ಟು ಹೋಮ್.
ಇಲ್ಲಿ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ. Because ಏನಪ್ಪ ಅಂದರೆ ಬಂದವ್ರಿಗೂ ಒಂಥರ ಅನಿಸ್ಬಾರ್ದು, ಅಯ್ಯೋ ಮನೆ ಇಷ್ಟು ಗಲೀಜಿದೆಯಾ ಅನ್ನೋ ಥರ ಫೀಲ್ ಆಗಬಾರ್ದು. ಯಾಕಂದರೆ ನನ್ನ ಮಕ್ಕಳು ಅಷ್ಟೇ ಗಲೀಜು ಮಾಡ್ತಾರೆ. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಇನ್ನೇನು ಹೊರಡಬೇಕಷ್ಟೆ. ಸೊ ಇನ್ನು ಮನೆಗೆ ಹೋದ್ಮೇಲೆ ಮತ್ತೆ ನಾರ್ಮಲ್ ರೆಗ್ಯುಲರ್ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ಎಸ್, ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನಮ್ಮ ಅತ್ತೆ ಹೇಗೆ ಇಟ್ಟೋಗಿದ್ರು ಅದೇ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. Because ಏನಪ್ಪ ಅಂದರೆ ಇವಾಗ ಅವರು ಬಂದಾಗ ಅವ್ರಿಗೂ ಅನ್ಸ್ಬಾರ್ದಲ್ವ, ಅಯ್ಯೋ ಎಷ್ಟು ಮೆಸ್ಸಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಶಾರದಾಕ್ ಆ ಥರ ಎಲ್ಲ ಏನೂ ಥಿಂಕ್ ಮಾಡಲ್ಲ, ಬಟ್ ಸ್ಟಿಲ್ ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಪ್ಪಂಗೂ ಕೂಡ ಇಲ್ಲಿ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸುಮಂತ್ ಇಲ್ಲ ನಾನೇ ತೊಗೊಂಬರ್ತೀನಿ ಬಿಡಿ, ಏನು ಬೇಡ ಅಂತಂದರು. ಸೊ ಇವಾಗ ಸುಮಂತ್ ಬರ್ತಾರೆ, ಅವ್ರು ನೋಡ್ಕೋತಾ ಇರ್ತಾರೆ. ಸಂಜೆ ಅಷ್ಟರಲ್ಲಿ ಹೇಮಂತಣ್ಣ ಬರ್ತಾರೆ, ನಾಳೆ ಶಾರದಾಕ ಬರ್ತಾರೆ. ಸೊ ಈ ಥರ ಅದಕ್ಕೆ ನೋಡಿ, ಒಂದು ಮಕ್ಕಳು ಮಾಡ್ಕೋಬಾರ್ದು, ಇಬ್ಬರು ಮೂರು ಜನ ಇದ್ದರೆ ಈ ಥರ ನೋಡ್ಕೋತಾ ಇರ್ಬೋದು. ಆ್ಯಂಡ್ ಎಸ್, ಬನ್ನಿ ಇವಾಗ ಹೋಗೋಣ ಮನೆಗೆ. ಅಪ್ಪನ ಬಿಟ್ಟು ಹೋಗೋಕೆ ಬೇಜಾರೂ ಕೂಡ ಇದೆ, because ಅದು ಅಮ್ಮ ಇಲ್ಲ ಅಂದಾಗ ನಾವು ನೋಡ್ಕೋಬೇಕು. ಬಟ್ ಪರಿಸ್ಥಿತಿ ಹೇಗಪ್ಪ ಅಂದರೆ ಇವಾಗ ನಾಳೆಯಿಂದ ಲಕ್ಷಿತ್ ಕೂಡ ಸ್ಕೂಲಿಗೆ ಹೋಗಬೇಕು. ಸಿಂಬಾದೇನೋ ರಜೆ ಹಾಕ್ಬೋದಿತ್ತು, ಬಟ್ ಲಕ್ಷಿತ್ ಸ್ಕೂಲ್ಗೆ ಹೋಗಬೇಕು. ಆ್ಯಂಡ್ ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪುನೀತ್ ಆಫೀಸ್ಗೆ ಹೋಗಬೇಕು. ಸೊ ಅವ್ರ ಆಫೀಸ್ ರಜೆ ಹಾಕೋಕ್ಕಾಗಲ್ಲ, ಅವ್ರಿಗೆ ಕಂಪಲ್ಸರಿ ತ್ರೀ ಡೇಸ್ ಹೋಗಲೇಬೇಕು, ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ. ಸೊ ಅದಕ್ಕೆ ಅವರು ಆಫೀಸ್ಗೆ ಹೋಗ್ತಾರೆ. ಅದಕ್ಕೆ ಹೇಮಂತ್ ಅಣ್ಣಗೆ ವರ್ಕ್ ಫ್ರಮ್ ಹೋಮ್ ಇದೆಯಲ್ಲ, ಸೊ ಅವರು ಆರಾಮಾಗಿ ಇಲ್ಲಿರ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಓಕೆ, ಬನ್ನಿ ಇವಾಗ ಹೊರಡೋಣ ಮನೆಗೆ. ಸೊ ಮನೆಗೆ ಹೋದ್ಮೇಲೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಸೊ ಮನೆಗೆ ಬಂದ ತಕ್ಷಣ ಫಸ್ಟ್ ಮಾಡಿದ ಕೆಲಸ ಬಂದು ಎಲ್ಲ ಸ್ಯಾರೀಸು ಪ್ಯಾಕ್ ಮಾಡಿ ಇವತ್ತು ಕಳಿಸ್ಬೇಕಿತ್ತು. Because already two ಡೇಸಿಂದ ನಾನು ಆರ್ಡರ್ಸ್ ತೊಗೊಂಡಿದ್ದೆ, ಬಟ್ ಡಿಸ್ಪ್ಯಾಚ್ ಮಾಡಿರಲಿಲ್ಲ. ಸೊ ಫಸ್ಟು ಅಂದರೆ ಎಲ್ಲ ಫಸ್ಟೇ ಡಿಸ್ಪ್ಯಾಚ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಜಸ್ಟ್ ಮನೆಗೆ ಬಂದ ತಕ್ಷಣ ಅದ್ರದ್ದು ಪ್ರಿಂಟೌಟ್ ತೊಗೊಂಡು ಇವಾಗ ಡಿಸ್ಪ್ಯಾಚ್ ಮಾಡ್ತಾಯಿದ್ದೀನಿ. ಹಾಗೂ ಸ್ಯಾರಿ ಬಿಸ್ನೆಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ. ಸೊ ಸ್ಯಾರಿ ಬಿಸ್ನೆಸ್ ಬಗ್ಗೆ ಕೂಡ ನಿಮಗೆ ಅಪ್ಕಮಿಂಗ್ ಡೀಟೇಲ್ ವಿಡಿಯೋ ಮಾಡ್ತೀನಿ. ನಿಮಗೆ ಏನೇ ಕ್ವೆರೀಸ್ ಇದ್ದರೂ ಅದನ್ನು ಒಂದು ಪ್ರಾಪರಾಗಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ಸೊ that ನಾನು ನಿಮಗೆ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ತುಂಬ ಕ್ವೆರೀಸ್ ಆಲ್ರೆಡಿ ಕೇಳಿದ್ದೀರಾ, ಇನ್ಸ್ಟಾಗ್ರಾಮಲ್ಲೆಲ್ಲ ಪರ್ಸ್ನಲಿ ಮೆಸೇಜ್ ಮಾಡ್ತಾಯಿದ್ದೀರಾ. ಸೊ ಪ್ರತಿಯೊಂದಕ್ಕೂ ಆನ್ಸರ್ ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಕೊಡಿ, ನಾನು ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವಾಗ ಬೆಳಗ್ಗೆ ನೆಕ್ಸ್ಟ್ ಡೇ ನಾನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ನಂಗೆ ಯೂಶ್ವಲಿ ಕಾಮೆಂಟ್ ಬರುತ್ತೆ, ಏನು ಲಂಚ್ ಬಾಕ್ಸ್ ಕೊಡ್ತೀರಾ ಸಿಂಬಾಗೆ ಮತ್ತು ಲಕ್ಷಿತ್ಗೆ ಅಂತ. ನಾನು ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ ಅವ್ರಿಗೆಲ್ಲ ಅದನ್ನೇ ನಾನು ಜಾಸ್ತಿ ಲಂಚ್ ಬಾಕ್ಸಲ್ಲಿ ಹಾಕ್ಕೊಡೋದು. ಅದ್ರ ಜೊತೆಗೆ ಇನ್ನು ಕೆಲವೊಂದು ಹೆಲ್ದಿ ಸ್ಟಫ್ನ ಹಾಕ್ಕೊಡ್ತೀನಿ. ಸೊ ಜಾಸ್ತಿ ಮಾಡೋದು ಅವ್ರಿಗೆ ಈ ಥರ ಈ ದೋಸೆ, ಚಪಾತಿ ಅದೆಲ್ಲ ಜಾಸ್ತಿ ಇಷ್ಟ. ಸೊ ದೋಸೆನಲ್ಲಿ ಕೂಡ ಅಷ್ಟೇ ನಾನು ಈ ಥರ ನಾರ್ಮಲ್ ದೋಸೆ ಮಾಡ್ತೀವಲ್ಲ ಅದು, ರವೆ ದೋಸೆ, ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ, ಮತ್ತು ಚಪಾತಿನಲ್ಲಿ ನಾರ್ಮಲ್ ತುಪ್ಪ ಚಪಾತಿ, ಪನ್ನೀರ್ ಪರಾಠ ಇದೆಲ್ಲ ಅವ್ರಿಗೆ ಸ್ವಲ್ಪ ಜಾಸ್ತಿ ಇಷ್ಟ.
ಗೋಧಿ ದೋಸೆ ಅದು.
ಸೊ ಆದಷ್ಟು ಈ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಪುಳಿಯೋಗರೆ, ಚಿತ್ರಾನ್ನ ಇದನ್ನು ಕೂಡ ಮಾಡ್ತೀನಿ. ಅದು ಲಕ್ಷಿತ್ ತಿನ್ಕೊಂಬರ್ತಾನೆ. ಸೊ ಈ ರೀತಿಯಾಗಿ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡೋದು. ತುಂಬ ಫ್ಯಾನ್ಸಿಯಾಗಿ ಮಾಡೋಕ್ಕೋದ್ರೆ ನನ್ನ ಮಕ್ಕಳು ನಿಜ ತಿನ್ನೋದಿಲ್ಲ. ಸೊ ಅವ್ರಿಗೆ ಬೇಸಿಕ್ಕೇ ಇಷ್ಟ, ನಾನು ಆದಷ್ಟು ಬೇಸಿಕ್ಕೇ ಮಾಡೋಕ್ಕೆ ಟ್ರೈ ಮಾಡೋದು. ಆ್ಯಂಡ್ ಇದು ಬಂದು ಒಂದು ಟಿಫಿನ್ ಬಾಕ್ಸ್ ಪ್ಯಾಕಿಂಗ್ ಇವಾಗ. ಸೊ ಲಕ್ಷಿತ್ಗೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ಈ ಬ್ರೇಕ್ಫಾಸ್ಟ್ ಇದೆಲ್ಲನೂ ಕೂಡ ವೀಡಿಯೋ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ.
ಆ್ಯಂಡ್ ಇವಾಗ ಸ್ವಲ್ಪ ಮಖಾನ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಮಖಾನ ಬಂದು ತುಂಬ ಒಳ್ಳೆಯದು ಮಕ್ಕಳಿಗೆ. ಮಖಾನ ಆಗಲಿ ಅಥವಾ ಇದು ಪಾಪ್ಕಾರ್ನ್ಸ್ ಆಗಲಿ ಅದೆಲ್ಲ ತುಂಬಾ ಒಳ್ಳೆಯದು. ಪಾಪ್ಕಾರ್ನ್ ಕೂಡ ಅಷ್ಟೇ, ನಿಮಗೆ ಈ ಥರ ಪಾಪ್ಕಾರ್ನ್ ಸೀಡ್ಸ್ ಸಿಗುತ್ತಲ್ಲ, ಅದನ್ನು ತೊಗೊಂಬಂದು ಮನೆಯಲ್ಲೇ ಮಾಡಿ. ಆರ್ಟಿಫಿಷಿಯಲ್ ಲೈಕ್ ಮನೆ ಪ್ಯಾಕೆಟ್ಸಲ್ಲಿ ಸಿಗುತ್ತಲ್ಲ, ಅದನ್ನು ಕೊಡೋಕ್ಕೆ ಅದನ್ನು ಕೊಡೋದು ಆದಷ್ಟು ಅವಾಯ್ಡ್ ಮಾಡಿ. ಸೊ ಒಂದು ಸ್ವಲ್ಪ ತವಾನಲ್ಲಿ ಬಟರ್ ಹಾಕಿಬಿಟ್ಟು ಅದರಲ್ಲಿ ಮಖಾನನ ಫ್ರೈ ಮಾಡಿ ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಸಾಲ್ಟ್ ಆ್ಯಂಡ್ ಪೆಪ್ಪರ್ನ ಹಾಕ್ತಾಯಿದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸಿಂಬಾಗಂತೂ ಸಖತ್ ಇಷ್ಟ ಮಖಾನ. ಸೊ ಈ ರೀತಿಯಾಗಿ ಒಂದು ಹೆಲ್ದಿ ಸ್ನ್ಯಾಕ್ ಮತ್ತು ಒಂದು ಫ್ರೂಟ್ ಆ್ಯಂಡ್ ಒಂದು ವೆಜಿಟೇಬಲ್ನಲ್ಲಿ ಕ್ಯಾರೆಟ್ ಅಂತೂ ಡೆಫ್ ಡೈಲಿ ಕೊಡ್ತೀನಿ. ಕ್ಯಾರೆಟ್ ತುಂಬಾ ಒಳ್ಳೆಯದು, ಕಣ್ಣಿಗೆ ಆಗಲಿ ತುಂಬ ಒಳ್ಳೆಯದು. ಸೊ ಅದಕ್ಕೆ ಕ್ಯಾರೆಟ್ನ ಆದಷ್ಟು ಡೈಲಿ ಕೊಡ್ತೀನಿ. ಆ್ಯಂಡ್ ನಾನು ಬ ನಾ ರೆಗ್ಯುಲರ್ ಬ್ರೇಕ್ಫಾಸ್ಟ್ ಏನಿರುತ್ತೋ ಅದನ್ನು ಕೊಡ್ತೀನಿ. ಹಾಗೂ ಅವ್ರನ್ನ ಲಕ್ಷಿತ್ನ ಕಳಿಸ್ಬಿಟ್ಟು ಸಿಂಬಾಗೆ ಇವತ್ತು ಕಳಿಸಿರಲಿಲ್ಲ, ಅವನ್ನ ಯಾಕೋ ಒಂದು ಸ್ವಲ್ಪ ಫೀವರಿಶ್ ಥರ ಇತ್ತು ಅಂತ ಹೇಳ್ಬಿಟ್ಟು ನಾನು ಮನೆಯಲ್ಲೇ ಇರಿಸಿದ್ದೆ. ಹಾಗೂ ದೇವ್ರ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಈ ಒಂದು ಕಂಪ್ಲೀಟ್ ವ್ಲಾಗ್ ಇತ್ತು. ತುಂಬ ಅಂದರೆ ಒಂದು ಎರಡು ಮೂರು ದಿನದ ವ್ಲಾಗ್ನ ಮಿಕ್ಸ್ ಮಶಪ್ ಮಾಡಿ ಹಾಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. Because ಒಂದು ಪ್ರಾಪರ್ ವ್ಲಾಗ್ನ ಅಂತ ನಾನು ಮಾಡೋಕ್ಕಾಗಿರಲಿಲ್ಲ. ನನ್ನ ಮೇನ್ ಒಂದು ಏನಿತ್ತಪ್ಪ ಅಂದರೆ, ಇವಾಗ ನಾನು ಮೇನಾಗಿ ಹೋಗಿರೋದು ನಮ್ಮ ಮಾವನ್ನ ನೋಡ್ಕೊಳ್ಳೋಕ್ಕೆ, ಅವ್ರನ್ನ ನೀಟಾಗಿ ನೋಡಿಕೊಂಡು ಅದಾದಮೇಲೆ ನನ್ನ ಕೆಲಸ ಅದು ಸೆಕೆಂಡ್ರಿ ಅಂತ ಹೇಳಿಬಿಟ್ಟು ನಾನು ಇನ್ಫ್ಯಾಕ್ಟ್ ಈ ಸ್ಯಾರಿ ಆರ್ಡರ್ಸ್ ಕೂಡ ಅಷ್ಟೇ ಜಾಸ್ತಿ ಏನೂ ತೊಗೊಳೋಕ್ಕೂ ಕೂಡ ಹೋಗಿರಲಿಲ್ಲ. Because ನನಗೆ ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಹೋದ್ಮೇಲೆ ಅದನ್ನ ನಾನು ಕರೆಕ್ಟಾಗಿ ನಿಭಾಯಿಸಬೇಕಲ್ವ. ಹಾಗೂ ಈ ಥರ ವಯಸ್ಸಾಗಿರೋರನ್ನ ನೋಡ್ಕೊಳ್ಳೋದಂದರೆ ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿನೇ, ಅದನ್ನ ನೀಟಾಗಿ ನಾವು ಮಾಡಲೇಬೇಕು. ಸೊ ಎಸ್, ಅದಕ್ಕೇ ನಾನು ಜಾಸ್ತಿ ವ್ಲಾಗೇನು ಮಾಡೋಕ್ಕೆ ಹೋಗಲಿಲ್ಲ ಮಂಡ್ಯದಲ್ಲಿ. ಆ್ಯಂಡ್ ಮನೆಗೆ ಬಂದಮೇಲೆ ಇಷ್ಟೇ <laughs> ಮಾಡೋಕ್ಕಾಗಿದ್ದು. ಸೊ ನೆಕ್ಸ್ಟ್ ಇನ್ನು ಅಪ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಇನ್ನು ಒಳ್ಳೊಳ್ಳೆ ವ್ಲಾಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಆಲ್ರೆಡಿ ಅನೌನ್ಸ್ಮೆಂಟ್ ಆಗಿದೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ನಮ್ಮ ಅಪ್ಪ ಅಮ್ಮನ ಸ್ವಂತ ಮನೆ ರೆಡಿ ಆಗ್ತಾ ಇದೆ. ಸೊ ಅದ್ರ ಗೃಹ ಪ್ರವೇಶ ಕೂಡ ತುಂಬಾ ಬೇಗ ಇದೆ, ಅತಿ ಶೀಘ್ರದಲ್ಲಿ ಗೃಹ ಪ್ರವೇಶ ಇದೆ. ಯಾವತ್ತು ಏನು ಅಂತ ಡೇಟ್ ಕೂಡ ಅನೌನ್ಸ್ ಮಾಡ್ತೀವಿ. ಅದಕ್ಕೆ ಮುಂಚೆ ಮನೆ ಹೇಗೆ ಸ್ಟಾರ್ಟ್ ಆಯಿತು, ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಹೇಗೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಪ್ರತಿಯೊಂದೂ ನಿಮ್ಮ ಜೊತೆ ಡೀಟೇಲಾಗಿ ಶೇರ್ ಮಾಡ್ಕೊತೀವಿ. ಸೊ ಎಲ್ಲ ವೀಡಿಯೋಸ್ಗೂ ವೆಯ್ಟ್ ಮಾಡಿ. ಎಲ್ಲ ವೀಡಿಯೋಸ್ ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಯಾವುದೇ ವೀಡಿಯೋನೂ ನೀವು ಮಿಸ್ ಮಾಡ್ದಂತೆ ಆವಾಗ ನೋಡ್ಬೋದು. ಆ್ಯಂಡ್ ನನ್ನ ದೇವ್ರ ಮನೆ ನಾನು ಅಲಂಕಾರ <laughs> ಮಾಡೋದಂತ ನಂಗೆ ಸಖತ್ ಇಷ್ಟ ದೇವ್ರ ಅಲಂಕಾರ. ಸೊ ಅದನ್ನ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಪ್ರತಿದಿನ ಪೂಜೆ ಮಾಡ್ತೀರಾ ಅಂತ ಕೇಳಿದ್ರೆ ಪ್ರತಿದಿನ ಆದಷ್ಟು ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ದಿನ ಮಿಸ್ ಆಗಿಬಿಡುತ್ತೆ, ಸೊ ಅವತ್ತಿನ ದಿನ ಏನೂ ಮಾಡೋಕ್ಕಾಗಲ್ಲ. ಸೊ ಎಸ್ ಗೈಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಆ್ಯಂಡ್ ನಿಮ್ಮ ರಿವ್ಯೂಸ್ ಏನೇ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸ್ಬೋದು ನೀವು. ಆದಷ್ಟು ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I know ಕೆಲವೊಂದು ಕಾಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋಕ್ಕಾಗಲ್ಲ, ಬಟ್ ಆದಷ್ಟು ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅದೇ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಓಕೆನಾ? ಬಾಯ್.